Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ ಈಗ ಕ್ವಿಕ್ಕಾಗಿ ಒಂದು Cabbage ವಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಟೂ ಅವರ್ಸು ನೆನೆಸಿಟ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಚಿಕ್ಕದು ಚಿಕ್ಕ ಬಟ್ಲು ತಗೊಂಡು ಅದರಲ್ಲಿ ಒಂದು ಕಪ್ಪು ಕಡಲೆಬೇಳೆ, ಉದ್ದಿನಬೇಳೆ, ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ಇಷ್ಟೂ ನಿಮಗೆ ಕ್ವಾಂಟಿಟಿ ಮನೇಲಿ ಎಷ್ಟು ಜನ ಇದ್ದಾರೋ ಅದನ್ನು ನೋಡಿ ಎಲ್ಲ ಒಂದು ಸಮ ಪ್ರಮಾಣದಲ್ಲಿ ನೆನೆಸಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಎರಡು ಅವರ್ ನೆನೆಸಿಟ್ಕೊಂಡಿದ್ದೀನಿ. ಎರಡು ಅವರ್ ನೆನೆಸ್ಕೋಬೇಕು. ಆಮೇಲೆ ನೋಡಿ Cabbage ತಗೊಂಡಿದ್ದೀನಿ, ಎಲೆಕೋಸು. ನಾನಿಲ್ಲಿ ಅರ್ಧ ಎಲೆಕೋಸು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೀವು ನೋಡಿ ಎಲ್ಲನೂ ನೆನೆಸ್ಕೊಂಡು Cabbage ಎಷ್ಟು ಬೇಕು ನೋಡಿ ತಗೊಳ್ಳಿ. ನಾನಿಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ Cabbage ತಗೊಂಡಿದ್ದೀನಿ. ನೀವು ಮೊದಲೇ ಕಾ ಎಲ್ಲನೂ ಕಾಳುಗಳನ್ನ ನೆನೆಸಿ ಇಟ್ಕೋಬೇಕು. ಇವಾಗ ನೋಡಿ Cabbage ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಜೀರಿಗೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ವಿಡಿಯೋ ಮಾಡದೆ ಹಾಕೋವಾಗ ಸ್ಕಿಪ್ ಆಗಿಬಿಟ್ಟಿದೆ. ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಒಂದು ಟೂ ಅವರ್ಸ್ ಆಗಿರುತ್ತೆ. ಇವಾಗ ಈ ಬೇಳೆನ ನೋಡಿ ಈ ರೀತಿ ತರಿ ತರಿಯಾಗಿ ಸುಮ್ಮನೆ ಒಂದು ಎರಡು ಸತಿ ಆ ಗ್ರೈಂಡ್ರ್ ಮಾಡಿಕೊಂಡ್ರೆ ಸಾಕು. ತರಿ ತರಿಯಾಗಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗೂ ಬರೀ ಕಡಲೆಬೇಳೆ ಸಬ್ಬಕ್ಕಿ ಸೊಪ್ಪು ಹಾಕಿನೇ ವಡೆ ಮಾಡ್ತೀವಲ್ಲ, ಅದಕ್ಕೆ ಇವತ್ತು ನಾನು Cabbage ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ಒಂದು ಎರಡು ಸ್ಪೂನು ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ನೀರೆಲ್ಲ ಹಾಕ್ಕೊಬಾರ್ದು. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಇವಾಗ ವಡೆ ಬಿಟ್ಕೊಂಡ್ರೆ ಸೂಪರಾಗಿರೋ Cabbage ವಡೆ ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಮಾಡಿ ತಿನ್ನೋಡಿ. ಯಾವಾಗಲೂ ಸಬ್ಬಕ್ಕಿ ಸೊಪ್ಪು ಕಡಲೆಬೇಳೆ ವಡೆನೇ ಮಾಡ್ತಾಯಿರ್ತೀವಿ. Cabbage ವಡೆನೂ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಮಾಡಿದ್ದೆ, ಸಖತ್ತಾಗಿ ಬಂತು. ಹಂಗೆ ನಿಮಗೂ ಕೂಡ ರೆಸಿಪಿ ನಾನು ಶೇರ್ ಮಾಡಿದ್ದೀನಿ. ಇವಾಗ ಎಣ್ಣೆಗೆ ಬಿಟ್ಟು ಫ್ರೈ ಮಾಡಿಕೊಂಡು ನಾವೆಲ್ಲ ತಿಂದ್ವಿ, ಸೂಪರಾಗಿತ್ತು, ಸಖತ್ತಾಗಿತ್ತು. Cabbage ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಕಡಲೆಬೇಳೆ, ಯಾರಿಗೆ ಯಾವ ಬೇಳೆ ಇಷ್ಟೇನೋ ಆ ಬೇಳೆ ನೆನೆಸ್ಕೋಬೋದು. ಅಂದರೆ ಎರಡು ಅವರ್ ನೆನೆಸ್ಕೋಬೇಕು. ಚೆನ್ನಾಗಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿತ್ತು. ಈ ಕೋಸು Cabbage ಎಲ್ಲ ಯಾರು ಮಕ್ಕಳು ತಿನ್ನಲ್ಲ ಅಂದರೆ ಈ ಥರ ವಡೆ ಮಾಡಿ ಕೊಡ್ಬೋದು. ಇದು ನೋಡಿ ಅದರ ನೈಟ್, ಇವತ್ತು ನೈಟ್ಗೆ ನಾನಿಲ್ಲಿ ಹಿತ್ಕಿದ ಬೇಳೆ ಸಾಂಬಾರು ಮತ್ತು ದೋಸೆ ಮಾಡ್ತಾಯಿದ್ದೀನಿ. ಯಾವಾಗೂ ಹಿತ್ಕಿದ ಬೇಳೆ ಸಾರು ಮಾಡಿ ಬರೀ ಮುದ್ದೆ ಅನ್ನ ಮುದ್ದೆ ಅನ್ನನೇ ತಿಂತಾಯಿದ್ವಿ. ಇನ್ನೇನು ಅವರೆಕಾಯಿ ಸೀಸನ್ ಮುಗಿದೋಯ್ತು, ಅದಕ್ಕೆ ನನಗೆ ಲಾಸ್ಟಲ್ಲಿ ಸಿಕ್ತು. ತಂದ್ಬಿಟ್ಟು ಹಿತ್ಕಿದ ಬೇಳೆ ಸಾಂಬಾರು ಮಾಡಿ ಚ ದೋಸೆ ಮಾಡೋಣ, ದೋಸೆ ಜೊತೆ ತಿನ್ನಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸಾಂಬಾರು ಮಾಡಿದ್ದೆಲ್ಲ ರೆಸಿಪಿ ಹಾಕಿಲ್ಲ.
ಸಾಂಬಾರೆಲ್ಲ ಮಾಡಿ ದೋಸೆ ಮಾಡಿಕೊಂಡು ದೋಸೆ ತಿಂದ್ವಿ. ತುಂಬ ಸಖತ್ತಾಗಿ ಬಂದಿತ್ತು. ಲಾಸ್ಟಲ್ಲಿ ಲಾಸ್ಟಲ್ಲಿ ಎಷ್ಟೊಂದು ಅವರೆಕಾಯಿ ತಂದಿದ್ದೀನಿ, ಆದರೆ ಲಾಸ್ಟಲ್ಲಿ ಅವರೆಕಾಯಿ ಚೆನ್ನಾಗಿರೋದು ಸಿಕ್ಕಿತ್ತು. ಆಮೇಲೆ ನನ್ನ ಮಗಳು ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡಿದ್ಲು. ಬೆಳಿಗ್ಗೆದು ಸ್ವಲ್ಪ ಬೇಳೆ ಸಾಂಬಾರು ಇತ್ತು, ಎಲ್ಲನೂ ಇತ್ತು. ಅದ್ರ ಜೊತೆಗೆ ದೋಸೆ ಹಿಟ್ಟು ರುಬ್ಬಿದ್ದೆ ನಾನು. ಸರಿ ಅಂತ ಇವಾಗ ಎಲ್ಲ ನೈಟ್ಗೆ ದೋಸೆ ತಿಂತಾಯಿದ್ದೀವಿ. ದೋಸೆ ಒಂದು ದೋಸೆ ಜೊತೆ ಯಾವಾಗಲೂ ಇದ್ಕಿದ ಬೇಳೆ ಸಾಂಬಾರು ಜೊತೆ ದೋಸೆ ತಿನ್ನಲೇಬೇಕು. ಈ ಸತಿ ಮರ್ತೇ ಹೋಗಿತ್ತು, ದೋಸೆ ತಿನ್ನಲೇ ಇಲ್ಲ. ಅದಕ್ಕೆ ಇನ್ನೇನು ಅವರೆಕಾಯಿ ಸೀಸನ್ ಆಗೋಯ್ತು ಅಂತ ಹುಡುಕ್ಕೊಂಡು ದೋಸೆಗೆ ಮಾಡಿ ಇವಾಗ ಲಾಸ್ಟು ತಿಂತಾಯಿದ್ದೀವಿ ಅಷ್ಟೇ. ಇವ ಇಲ್ಲಿಗೆ ಮುಗೀತು ಅವರೆಕಾಯಿ ತಂದು ಸಾಂಬಾರು ಮಾಡೋದು. ತುಂಬ ತಂದುಬಿಟ್ಟೆ ಅವರೆಕಾಯಿ ನಾನು.
ಮೀಶೋಯಿಂದ ಇದು ತರಿಸಿದ್ದೀನಿ ನೋಡಿ, ನಾಲ್ಕು ಸೈಜ್ ಬಂದೈತೆ, ನಾಲ್ಕು ಸೈಜ್.
ನನಗೆ ಕೇಳು, ಇದು ಹೊಸ ಸೀಟು ನಾಗರಾಜ್ ಸರ್ ಒಂಚೂರು ಹೇಳೊಂದು ಸರ್ ಅಂತ ಅಂದರು.
ಈ ಥರ ರಿಂಗಿಗೆ ಹಾಕೋದು ನೋಡಿ, ಇದಕ್ಕೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗೈತೆ.
ಯಾಕೆ ಬಿಡು ಆಟೋನು
ನಾನು ಇದಕ್ಕೆ ದಾರ ಕಟ್ಕೊಂಡಿದ್ದೆ.
ಹೋಗ್ಲಿ ಬಿಡ್ರಿ, ಏನು ಜನ ಇಲ್ಲ ಕರೆಕ್ಟಾಗಿ ಇಟ್ಕೋಬೇಕು.
ಇವಾಗ ರಿಂಗೆಲ್ಲ ಲೂಸ್ ಆಗಿದ್ದರೆ ನೋಡಿ, ಈ ಥರ ದಾರ ಕಟ್ಟಿ ದಾರ ಸುತ್ತಕೊಂಡಿದ್ದೆ, ದಾರ ಸುತ್ತಿದ್ದೆ.
ಇವಾಗ ನಾವು
ಇವಾಗ ಈ ಥರ ಬಂದಿದೆ. ಎಷ್ಟು ಚೆನ್ನಾಗಿ ಎಷ್ಟು ಬೇಕೋ ಹಾಕ್ಕೊಂಡು ಕಟ್ ಮಾಡೋದು. ಯಾವ ಸೈಜ್, ನಾಲ್ಕು ಸೈಜ್ ಬರುತ್ತೆ ನೋಡಿ.
ಸುಮ್ಮನೆ ಮೂವತ್ತಾರು
ಇದು ಒಂದು ಸೈಜು, ಎರಡು ಸೈಜು, ಮೂರು, ನಾಲ್ಕು ಸೈಜು. ಅಂದರೆ ದೊ ಸ್ವಲ್ಪ ಸಣ್ಣ, ದಪ್ಪ, ದಪ್ಪ, ದಪ್ಪ ಆ ಥರ. ಅದರಲ್ಲಿ ಯಾವ ಎಷ್ಟು ಲೂಸ್ ಆಗಿದೆಯೋ ಆ ಸೈಜ್ಗೆ ಇದನ್ನು ಸುತ್ತಬಿಟ್ರೆ ಆಯಿತು ನೋಡಿ. ಇದು ಸ್ವಲ್ಪ ಲೂಸ್ ಇತ್ತು ಉಂಗುರ, ದಾರ ಸುತ್ತಕೊಂಡಿದ್ದೆ ಇಷ್ಟು ದಿವಸ.
ಟ್ರಾನ್ಸ್ಫರ್ ಆಗಿದೆ.
ಇವಾಗ ಇದನ್ನು ಹಾಕ್ಕೊಂಡೆ.
ಏನೋ ಅವ್ರು ಸಿಟಿ ಬಂದು ಏನೋ ಟ್ರಾನ್ಸ್ಫರ್
ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗೈತೆ. ಒಂಥರ ಸಾಫ್ಟ್, ಅದು ಇರಿಟೇಷನ್ ಆಗಲ್ಲ, ಇದೆ ಅಂತಲೇ ಅನ್ಸಲ್ಲ.
ಹದಿನೈದು ಸಾವಿರ ಜನ ಸಿಗಲ್ಲ. ಒಂದು ಎರಡು ದಿನ ಓಡಾಡಿದ್ರೆ ಮೂರು ಜನಕ್ಕೆ ಒಂಚೂರು
ಆಮೇಲೆ ಸಾಫ್ಟಾಗೈತೆ, ಒಂಥರ ಗಟ್ಟಿ ಥರನೂ ಇಲ್ಲ, ಸಾಫ್ಟಾಗೈತೆ, ಚೆನ್ನಾಗೈತೆ, ಕರೆಕ್ಟಾಗಾಯ್ತು ಇವಾಗ.
ನೀನು ಅಲ್ಲಿ ಲೊಕೇಶನ್ ಹಾಕ್ಬಿಟ್ಟು ಮನೆಗೆ ಹೋಗಿ ಮನೆ
ಹಾಂ, ಆಮೇಲೆ ಇವಾಗ ನನ್ನ ತಂಗಿಗೆ ಪಾಪು ಆಗಿದೆ, ಹೆಣ್ಣು ಪಾಪು ಆಗಿದೆ. ಹೋಗ ನೋಡಕ್ಕೆ ಹೋಗಬೇಕು ಆಸ್ಪತ್ರೆಗೆ, ಇನ್ನೂ ಹೋಗಿಲ್ಲ. ಆಮೇಲೆ ಪಾಪುಗೆ ಅಂತ ತಿರ್ಗಾ ಒಂದೆರಡು ಐಟಮ್ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ಅದನ್ನು ಇವಾಗ ತಗೊಂಡು ಆಸ್ಪತ್ರೆಗೆ ಹೋಗಬೇಕು.
ಯಾರು ಈಗ ಇವರು ಕ್ಲಿಕ್ ಆಗೋ ಟೈಮಲ್ಲಿ ಹುಡುಕಿ ಸಮಸ್ಯೆ ಹಾಕ್ಬೇಕು.
ಗೊತ್ತಿಲ್ಲ ಇವತ್ತು ಹೋಗ್ತೀನ ಇಲ್ಲ ನಾಳೆ ಹೋಗೋದ ಗೊತ್ತಿಲ್ಲ. ವಾರ್ಡ್ಗೆ ಹಾಕಿಲ್ಲ ಹಾಕಿದ್ದಾರೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಪಾಪು ಆಗಿದೆ ಅಂತ ಫೋನ್ ಮಾಡಿ ಹೇಳಿದ್ರು.
ಈಗ ಓಮು ಬೇಡ ಸತ್ತೋತ ನಾವು ಸೆಂಟ್ರೇಟ್ ಅವ್ನು ರಮೇಶ್ ವೆಂಕಟೇಶ್ ಬಂದ ಮೊನ್ನೆ
ಹೆಣ್ಣು ಪಾಪು ಆಗಿದೆ, ನೋಡಕ್ಕೆ ಹೋಗ್ಬೇಕು.
ತಿರ್ಗಾ ಫೋನ್ ಮಾಡಿದೆ ನಾನು. ಅವ್ರ ಕಡೆ ಯಾವ್ದು ಏಜೆನ್ಸಿ ಐತೆ ಅದು ಕೊಡೋದು ಬೇಡ.
ಅದನ್ನು ಆಮೇಲೆ ತೋರಿಸ್ತೀನಿ ಏನು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಪಾಪುಗೆ. ಇವಾಗ ಇದು ಇವಾಗ ಬಂತು ಮೀಶೋಯಿಂದ, ಅದಕ್ಕೆ ಇದನ್ನು ಹಾಕ್ತಾಯಿದ್ದೆ.
ಇಲ್ಲಿ ಇಲ್ಲಿ ಬಿಲ್ ಕೊಡಕ್ಕೆ ಹೋದ್ರೆ ಇಲ್ಲಿ ಲೊಕೇಶನ್ ಇಲ್ಲ ಬೆಂಗಳೂರಿಗೆ
ಇದಕ್ಕೆ ಈ ಈ ಉಂಗುರಕ್ಕೆ ದಾರ ಸುತ್ತಾ ಇದ್ ಸುತ್ಕೊಂಡಿದ್ದೆ ಕಪ್ಪು ಕಲರ್ದು. ಅದನ್ನು ಇವಾಗ ಕಿತ್ತಾಕಿ ಇದನ್ನು ಸುತ್ಕೊಂಡು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ, ಗೊತ್ತೇ ಆಗೋದಿಲ್ಲ, ಇರಿಟೇಷನು ಇಲ್ಲ, ಆರಾಮಾಗಿ ಚೆನ್ನಾಗೈತೆ.
ಹಾಂ, ಅವ್ರು ರಮೇಶು ಮೊನ್ನೆ ರಾತ್ರಿ ನಾವು ಬಿಲ್ ಕೊಡಕ್ಕೆ ಹೋದ್ರೆ ಜಗಳ ಮಾಡ್ಬಿಟ್ಟು ನೀಟ್ ಗಾರ್ಡು.
ಮೀಶೋಯಿಂದ ತರಿಸಿದ್ದು. ಎಷ್ಟು ಇಷ್ಟಕ್ಕೆ ಇದು ನೋಡಿ, ಇಷ್ಟಿಷ್ಟೇ ಉದ್ದ ಇರೋದು, ಇಷ್ಟಕ್ಕೆ ಸೆವೆಂಟಿ ಫೈವ್ ರುಪೀಸ್. ಆಮೇಲೆ ಅವರೆಕಾಯಿ ತಂದಿದ್ದೀನಿ. ಲಾಸ್ಟ್ ಬರೀ ಅವರೆಕಾಯಿ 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 ಸಾರಾಯಿತು.
ಎಂತ ನಮ್ಮ ಅಪ್ಪಗೆ ಇಲ್ಲ.
ಅದಕ್ಕೆ ಲಾಸ್ಟ್ ಮೂರು ಕೆ ಜಿ ಅವರೆಕಾಯಿ ತಂದಿದ್ದೀನಿ.
ಒಬ್ಬನ ಅಮ್ಮವ್ರಿಗೆ
ಅದು ಸಾಂಬಾರು ಮಾಡಬೇಕು. ಸೊಪ್ಪು ತಂದಿದ್ದೀನಿ, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಟೊಮೊಟೊ, ಬಾಳೆಹಣ್ಣು ಎಲ್ಲ ಇರಲಿಲ್ಲ ಸ್ವಲ್ಪ, ಅದೆಲ್ಲ ತಂದೆ.
ನೋಡೋಣ ಏನು ಮಾಡ್ತಾರೆ. ನಾನು ಅದೇ ಬರ್ತದಂತ ನನಗೂ ಫೋನ್ ಮಾಡಿದ್ರು ಮೇಡಮ್ಮು. ಆಯಿತು ಹೇಳಿ ನೋಡೋಣ, ಹೋಗೋದು ಹಾಕಲ್ಲ ಇಲ್ಲ
ಇವತ್ತು ಪಲಾವ್ ಮಾಡಿದ್ದೆ, ಬಟಾಣಿ ಪಲಾವ್. ಬೆಳಿಗ್ಗೆ ಬಟಾಣಿ ಪಲಾವ್, ಇವಾಗೂ ಅದೇ ಇದೆ, ಸ್ವಲ್ಪ ಅದನ್ನೇ ತಿನ್ನಬೇಕು. ನಿಮಗೆ ತೋರಿಸ್ತೀನಿ ಏನು ತಂದಿದ್ದೀನಿ ಅಂತ ಇರಿ.
ಹ್ಞೂ
ಎರಡು ಎರಡು ಆರ್ಡ್ರ್ ಮಾಡಿದ್ದೀನಿ, ಒಂದೊಂದೇ ತೋರಿಸ್ತೀನಿ ಇವಾಗ
ಓಕೆ. ಹಾಂ,
ನೋಡಿ. ಇದು ಪಾಪು ಮಲಗ್ಸೋಕ್ಕೆ, ಸೊಳ್ಳೆ ಕಚ್ಚಲ್ಲ. ಇದ್ರೊಳಗೆ ಪಾಪು ಮಲಗಿಸಿ ಜಿಪ್ ಹಾಕ್ಬಿಟ್ರೆ ಸೊಳ್ಳೆ ಪದ್ರ
ಯಾಕೆ ಅವತ್ತು ಕೊಟ್ಟಲ್ಲ ಅದನ್ನ?
ಚೆನ್ನಾಗೈತಲ್ಲ. ಮೂರು ಕಲರ್ ಇತ್ತು, ಅದರಲ್ಲಿ ನಾನು ಗ್ರೀನ್ ಕಲರ್ ತರಿಸ್ದೆ. ಆಮೇಲೆ ಇನ್ನೊಂದು ಇದು ಪಾಪು ಎತ್ಕೊಳ್ಳೋದು. ಏ ಬಾ ನೋಡಕ್ ಹೋಗೋಣ.
ಇದು ಯಾವ ತಿರ್ಗಾ ತರಿಸಿದ್ಯಾ?
ಅವತ್ತೇ ತರಿಸಿದ್ದು.
ಮತ್ತೆ ಅದು ಕೊಟ್ಟಿದ್ದು?
ಅದು ಬೇರೆ ಇದು ಬೇರೆ, ಎರಡು ಎರಡು ಕಾಂಬೋ. ಇದು ಪಾಪು ಎತ್ಕೊಳ್ಳೋದು, ಇದು ಮಲ್ಕೊಂಡಾಗ ಸೊಳ್ಳೆ ಪದ್ರ, ಸೊಳ್ಳೆ ಕಚ್ಚಬಾರ್ದು ಅಂತ. ಇದ್ರಲ್ಲಿ ಪಿಲ್ಲೋನು ಇದೆ ಒಳಗಡೆ ನೋಡಿ, ಇಲ್ಲಿದೆ ಪಿಲ್ಲೋ ಈ ಥರ. ಹ್ಞೂ
ಹ್ಞೂ
ಅಯ್ಯಂಗೆ ಫೋನ್ ಮಾಡು,
ಮಾಡಿದ್ದೆ, ಇನ್ನೂ ಹಾಕಿಲ್ಲ.
ನನ್ನ ಹತ್ರ ಅಯ್ಯನ ನಂಬರ್ ಇಲ್ಲ ಇರಬೇಕು.
ಯಾವಾಗ ಕೊಡ್ತೀನಿ?
ಇದು ಕೊಟ್ಟರೆ ಆಸ್ಪತ್ರೆಯಲ್ಲಿ ಯೂಸ್ ಆಗ್ತೈತೆ.
ಆ ಶ್ವೇತಂಗೆ ಮಾಡು,
ಶ್ವೇತಂಗೆ ಮಾಡಿದ್ದೆ.
ಇವಾಗ ಮಾಡಿ ಹೋಗಿರ್ತಾರೆ ಕೆಲಸ ಮೇಲೆ.
ನಾವು ಹೋಗೋದಾ ನೋಡೋಕ್ಕೆ?
ಕೇಳು, ಹೋದ್ರೆ ಆಯ್ತು.
Pink colour, green colour, blue colour ಇತ್ತು. ಅದರಲ್ಲಿ ನಾನು ಗ್ರೀನ್ ತಗೊಂಡೆ, ಗ್ರೀನ್ ಚೆನ್ನಾಗಿರುತ್ತೆ ಅಂತ.
ಇವಾಗ ನನ್ನ ತಂಗಿನ ನೋಡೋಕ್ಕೆ ಆಸ್ಪತ್ರೆಗೆ ಬಂದಿದ್ದೀವಿ. ನನ್ನ ತಂಗಿಗೆ ಡಿಲ್ವರಿ ಆಗಿ ಹೆಣ್ಣು ಪಾಪು ಆಗಿದೆ. ಶ್ರೀಮಂತದ ವಿಡಿಯೋ ಹಾಕಿದ್ನಲ್ಲ, ಅವಳೇ ನನ್ನ ತಂಗಿ. ಅವಳಿಗೆ ಡಿಲ್ವರಿ ಆಗಿ ಆಸ್ಪತ್ರೆಗೆ ನಾನು ನಮ್ಮ ಯಜಮಾನ್ರು ಬಂದು ನೋಡಿಕೊಂಡು ಹೋದ್ವಿ. ನಾನು ಒಳಗಡೆ ಎಲ್ಲ ವಿಡಿಯೋ ಮಾಡಲಿಲ್ಲ. ಆ ಮಗು ಹತ್ರ ಎಲ್ಲ ಸುಮ್ಮನೆ ಯಾಕೆ, ಬೇರೆಯವರೆಲ್ಲ ಇರ್ತಾರಲ್ಲ, ಬೇರೆ ಪೇಷಂಟ್ಸ್ ಎಲ್ಲ ಡಿಲ್ವರಿ ಆಗಿರೋರು, ಅವ್ರನ್ನೆಲ್ಲ ತೆಗಿಯೋದು ಬೇಡ, ಅಲ್ಲೆಲ್ಲ ತೆಗಿಯೋದು ಬೇಡ ಅಂತೇಳಿ ಬರೀ ಈಚೆ ಮಾತ್ರ ಆಸ್ಪತ್ರೆ ತೆಗೆದಿದ್ದೀನಿ. ನಾವು ಹೋಗಿ ಮಗುನ ನೋಡಿಕೊಂಡು ಬಂದು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಕರ್ಕೊಂಬರಲಿಲ್ಲ, ಸುಮ್ಮನೆ ಇನ್ಫೆಕ್ಷನ್ ಏನಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಬರಲಿಲ್ಲ. ನಾನು ನಮ್ಮ ಯಜಮಾನ್ರು ಇಬ್ಬರೇ ಬಂದು ಮಗುನ ನೋಡಿಕೊಂಡು, ತುಂಬ ಚೆನ್ನಾಗಿ ಇದು ಇತ್ತು ಮಗು, ತುಂಬ ಚೆನ್ನಾಗಿದ್ಲು. ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಇವಾಗ ಮನೆಗೆ ಬಂದು, ಇವತ್ತು ಇದು ನೆಕ್ಸ್ಟ್ ಡೇ ದೋಸೆ ಮಾಡಿದ್ನಲ್ಲ ಅದ್ರ ನೆಕ್ಸ್ಟ್ ಡೇ ಇವತ್ತು ಬಂದು ಮನೆಗೆ ಬಿರಿಯಾನಿ ತರಿಸ್ದೆ. ಯಾಕೋ ನಂದಿನಿ ಪ್ಯಾಲೇಸಿಂದ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಆಂಧ್ರ ಬಿರಿಯಾನಿ. ಅದಕ್ಕೆ ತರಿಸಿ ಆಂಧ್ರ ಬಿರಿಯಾನಿ ಮತ್ತು ಜೊತೆಗೆ ಚಿಕನ್ ಟಿಕ್ಕ ಕೂಡ ಇತ್ತು, ಅದನ್ನು ಸೇರಿಸ್ಕೊಂಡು ಇವಾಗ ರಾತ್ರಿ ಊಟಕ್ಕೆ ಏನು ಮಾಡಲಿಲ್ಲ. ಬಿರಿಯಾನಿ ತುಂಬ ಸಖತ್ತಾಗಿರುತ್ತೆ ನಂದಿನಿ ಪ್ಯಾಲೇಸಲ್ಲಿ. ಒಂಥರ ಏನೋ ಮಸಾಲೆ ಇರೋದಿಲ್ಲ, ಲೈಟಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವಾಗ ತಿಂತಾಯಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ನೋಡಿದ್ರಲ್ಲ, ಇದು ಒಂದು ಮೂರು ದಿವಸದ ವಿಡಿಯೋ. ಇದಾದಮೇಲೆ ನನಗೆ ಹುಷಾರಿಲ್ಲದೆ ಆಗಿಬಿಡ್ತು ಆಸ್ಪತ್ರೆಗೆ ಹೋಗಿ ಬಂದಿದ್ದಕ್ಕೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.